ರೋಮಾಗೆ ಪತ್ರಕರ್ತರಾಗ್ಬೇಕು ಅಂತ ಆಸೆ ಇತ್ತು. ಆದ್ರೆ ಏನ್ ಮಾಡೋದು, ಮದ್ವೆ ಬೇಗ ಆಗೋಗಿತ್ತು. ಯಾರಿಗೇ ಆಗ್ಲಿ ಮದ್ವೆ ಆದ್ಮೇಲೆ ಆಸೆಗಳ್ ಹೇಗ್ ಸತ್ತು ಹೋಗತ್ತೆ? ಹಾಗಾಗಿ ರೋಮಾಗೂ ಹೇಗ್ ಸಾಯತ್ತೆ? ರೋಮಾ ಡ್ರಾಯಿಂಗ್ ರೂಮಲ್ಲಿ ಕೂಕ್ಕೋತಾ ಇದ್ಲು. ದೇಶನ ನಾಶ ಮಾಡೋಕ್ ಹೊರಟಿದ್ದಾರೆ, ಅದ್ ಹೇಗ್ ಸಾಧ್ಯ ಆಗತ್ತೆ? ಪ್ರತಿಯೊಬ್ಬ ವ್ಯಕ್ತಿನೂ ವೋಟ್ ಹಾಕ್ತಾನೆ, ತಿಳ್ಕೊಳ್ಳೋದಿಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿದೆ, ರೈಟ್ ಟು ಇನ್ಫಾರ್ಮೇಶನ್. ಅತ್ತೆ ಹೆದರ್ಕೊಂಡು ಡ್ರಾಯಿಂಗ್ ರೂಮಿಗೆ ಬರ್ತಾರೆ. ಅಯ್ಯೋ ಅಯ್ಯೋ, ಏನಾಯ್ತು ರೋಮಾ, ಏನಾಯ್ತು ನಿನ್ಗೆ? ಯಾವ ಹಕ್ಕಿನ ಬಗ್ಗೆ ಮಾತಾಡ್ತಾ ಇದ್ಯಾ ನೀನು? ಹೊರ್ಗಡೆ ಜನಗಳು ಸಾಲ್ಗಟ್ಟಿ ನಿಂತು ನೋಡ್ತಾ ಇದಾರೆ. ಪಕ್ಕದ ಮನೆಯವರು ಫೋನ್ ಮಾಡಿದ್ರು, ಸೊಸೆಗೇನು ಹೊಡಿತಾ ಇದ್ಯಾ ನೀನು ಅಂತ. ಯಾಕ್ ಅಷ್ಟ್ ಜೋರಾಗ್ ಕೂಗ್ಕೋತಾ ಇದ್ದಾಳೆ ಅವಳು ಅಂತ ಕೇಳ್ತಿದ್ದಾರೆ. ಹೊಡಿಯೋದಾ? ನೀವ್ ನನಗೆ ಹೇಗ್ ಹೊಡಿತೀರಾ ಅದನ್ನ ಹೇಳಿ. ಮನ್ಷ್ರ ಮೇಲೆ ಕೈ ಮಾಡೋದು ಮನುಷ್ಯತ್ವನಾ? ಸೊಸೆಗೆ ಅವಳಿಗೆ ತನ್ನತನ ಅನ್ನೋದಿರೋದಿಲ್ವಾ? ಅಥವಾ ಅವಳ ಜನ್ಮನೇ ಬೇರೆಯವ್ರ ಮನೇಲಿ ಒದೆ ತಿನ್ನೋದಕ್ಕೆ ಅಂತ ಆಗಿರೋದಾ? ಇವತ್ತು ನಾನು ಮತ್ತೆ ಈ ಇಡೀ ಪ್ರಪಂಚ ತಿಳ್ಕೊಳ್ಳೋದಕ್ ಬಯಸ್ತಾ ಇದೆ ಅತ್ತೆ. ಅದೇ ಸಮಯಕ್ಕೆ ಅಲ್ಲಿಗೆ ರೋಮಾ ಗಂಡ ಸಿದ್ಧಾಂತ್ ಬರ್ತಾನೆ.
ಅಯ್ಯೋ ಅಮ್ಮ, ನಾನ್ ಹೇಳೋದ್ ಮರ್ತಿದ್ದೆ. ರೋಮಾ ಪತ್ರಕರ್ತೆ ಆಗ್ಬೇಕು ಅಂತಿದ್ಲು. ಆದ್ರೆ ಇವ್ರಪ್ಪ ಇವಳಿಗೆ ಮದ್ವೆ ಮಾಡಿಸ್ಬಿಟ್ರು. ಆದ್ರೆ ಅವಳು ಒಳಗ್ ಅಡಗಿದ್ದ ಆಸೆ ಈಗ ಹೊರಗ್ ಬರ್ತಿದೆ.
ಇವಳೇನ್ ಮನೆಯಲ್ಲಿ ಇಷ್ಟೊಂದ್ ತಮಾಷೆ ಮಾಡ್ತಾಳಾ? ಇದೆಲ್ಲ ನಮ್ಮನೇಲಿ ನಡೆಯಲ್ಲ ಅಂತ ಹೇಳ್ಬಿಡಪ್ಪ. ಅತ್ತೆ ಅಲ್ಲಿಂದ ಹೊರಟೋಗ್ತಾರೆ. ರೋಮಾ ತನ್ ಗಂಡನ್ಗೆ ಹೇಳ್ತಾಳೆ, ನೋಡಿ ಅಂದ್ರೆ ನಾನ್ ಹೇಳ್ಬಿಡ್ತಾ ಇದೀನಿ, ಜರ್ನಲಿಸಂ ಕೋರ್ಸ್ ಮಾಡಿಸ್ಬಿಡಿ ನನ್ಗೆ, ನಾನು ಪತ್ರಕಾರೆ ಆಗ್ತೀನಿ.
ಅಯ್ಯೋ ರೋಮಾ, ಬಿಡು ಇದನ್ನೆಲ್ಲ. ನಮಗ್ ಬೇಕಾದಷ್ಟು ದುಡಿತಿದ್ದೀನಲ್ಲ, ನೀನು ತಪ್ಪು ತಿಳ್ಕೊಬೇಡ. ನಾನು ಮದ್ವೆಗ್ ಮುಂಚೆನೇ ಹೇಳಿದ್ದೆ, ನಾನು ಕೆಲ್ಸಕ್ಕೆ ಹೋಗೋ ಹುಡುಗಿನ ಮದ್ವೆ ಮಾಡ್ಕೊಳ್ಳಲ್ಲ ಅಂತ. ನನಗ್ ಬೇಕಾಗಿರೋದು ಸಿಂಪಲ್ ಹೌಸ್ ವೈಫ್, ಬರೀ ಮನೆ ಮತ್ತೆ ಮಕ್ಕಳನ್ನ ನೋಡ್ಕೊಳ್ಳೋಂಥವ್ರು.
ಹ್ಮ್ ಸರಿ. ಮಾರನೇ ದಿನ ರೋಮಾ ಅತ್ತೆಗೆ ತಿಂಡಿ ಕೊಡ್ತಾಳೆ ಮತ್ತೆ ಟಿವಿ ಮುಂದೆ ಕೂತ್ಕೋತಾಳೆ. ಅಲ್ಲಿ ಆಂಕರ್ ತುಂಬಾ ಕೂಗ್ಕೊಂಡ್ ಕೂಗ್ಕೊಂಡು ಸುದ್ದಿ ಹೇಳ್ತಾ ಇದ್ದ. ಸೊಸೆ ಟಿವಿ ನೋಡ್ಕೊಂಡು ಎದ್ ನಿಂತ್ಕೋತಾಳೆ. ನಾನ್ ಹೇಳ್ತಾ ಇದ್ದೀನಿ, ಇದು ಸರಿಯಾದ ಮಾತು. ಹೇಗೆ? ನಾನ್ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ಹೇಗೆ ಮುಂದೆ ಹೋಗೋದು ಸಮಾಜದಲ್ಲಿ ಇಂಥ ಕೀಚಕರಿದ್ದಾಗ? ಅವ್ರ ಕನಸುಗಳನ್ನ ನುಚ್ಚು ನೂರ್ ಮಾಡೋದಕ್ಕ? ಮತ್ತವಳು ಅತ್ತೆ ಕಡೆ ನೋಡ್ತಾಳೆ. ಒಂದ್ ನಿಮಿಷ, ನನ್ ಕಡೆ ಯಾಕ್ ನೋಡ್ತಿದ್ಯಾ? ಯಾಕಂದ್ರೆ ನನ್ಗೂ ರೆಕ್ಕೆಗಳಿವೆ, ಅದನ್ನ ಕಟ್ಕೊಂಡು ಹಾರೋದಕ್ಕಾಸೆ ಪಡ್ತೀನಿ ನಾನು. ಮೊದ್ಲು ಸೊಸೆ ನೀನು ಸಿಂಪಲ್ ಭಾಷೆನಲ್ಲಿ ಮಾತಾಡೋದನ್ನ ಕಲ್ತ್ಕೋ. ಏನಿದು, ಯಾವಾಗಂದ್ರೆ ಆವಾಗ ಏನ್ ಬೇಕೋ ಅದನ್ ಮಾತಾಡ್ತಿರ್ತೀಯ, ಸಾಕಾಗೋಗಿದೆ ನನ್ಗೆ. ಸೊಸೆ ತರ ಮಾತಾಡು, ಅರ್ಥ ಆಯ್ತಾ? ಹೋಗ್ಲಿ. ಒಂದು ದಿನ ಅತ್ತೆ ಸೊಸೆ ದೇವಸ್ಥಾನಕ್ ಹೋಗ್ತಿರ್ತಾರೆ. ಆಗ ದಾರಿನಲ್ಲಿ ಒಬ್ಬ ಗಂಡ್ಸು ಹೆಂಗ್ಸಿನ್ ಜೊತೆ ಜಗಳ ಆಡ್ತಿದ್ದ. ಅತ್ತೆ ನಿಂತ್ಕೊಳ್ಳಿ, ಹೆಣ್ಣಿನ ಮೇಲೆ ಶೋಷಣೆ ನಡೀತಾ ಇದೆ, ನಾನೀಗ್ಲೇ ಹೋಗಿ ಅದನ್ನ ಸರಿ ಮಾಡ್ಬರ್ತೀನಿ. ಸೊಸೆ ಹೋಗಿ ಆ ಮನುಷ್ಯನ್ಗೆ ಜೋರಾಗ್ ಕಪಾಳಕ್ ಹೊಡಿತಾಳೆ. ಏನ್ ಅನ್ಕೊಂಡಿದ್ಯಾ ಹೆಂಗಸ್ರನ್ನ? ಅವಳು ಅಬಲೆನಾ? ಯಾವ ಕೆಲ್ಸಕ್ಕೂ ಬರಲ್ವಾ ಅವಳು? ಅಯ್ಯೋ ಮನುಷ್ಯ, ನೀನ್ ಹುಟ್ಟಿರೋದೇ ಒಂದು ಹೆಣ್ಣಿಂದ, ಅಂಥದ್ರಲ್ಲಿ ಒಂದು ಹೆಣ್ಣಿಗೆ ನೀನು ಗುಂಡಿ ತೋಡ್ತೀಯಾ? ನಾಚಿಕೆ ಆಗ್ಬೇಕು ನಿನ್ಗೆ, ಎಷ್ಟು ಧೈರ್ಯ ನಿನ್ಗೆ!
ಯಾವ ಹೆಂಗ್ಸು ಆ ಗಂಡ್ಸಿನ್ ಜೊತೆ ಜಗಳ ಆಡ್ತಿದ್ಲೋ ಅವಳು ರೋಮಾನ ತಡೆಯೋದಿಕ್ಕೆ ತುಂಬಾ ಪ್ರಯತ್ನ ಪಡ್ತಾಳೆ. ಆದ್ರೆ ರೋಮಾ ಅವಳ ಮಾತಿನ ಚಮತ್ಕಾರನ ಆ ಹೆಂಗ್ಸಿನ್ ಮೇಲೆ ಆಡ್ತಾನೆ ಇರ್ತಾಳೆ. ಫೈನಲಿ ರೋಮಾ ಮಾತು ನಿಲ್ಲೋದಿಲ್ವೋ ಆಗ ಅಕ್ಕಪಕ್ಕ ಜನಗಳೆಲ್ಲ ಅಲ್ಲಿ ಬಂದು ಸೇರ್ತಾರೆ. ಆಗ ಆ ಹೆಂಗ್ಸು ರೋಮಾಗೆ ತುಂಬಾ ಜೋರಾಗೊಂದು ಕೆನ್ನೆಗ್ ಬಾರಿಸ್ತಾಳೆ. ಏನಾಯ್ತು? ಒಳ್ಳೆತನಕ್ಕೆ ಕಾಲನೇ ಇಲ್ವಲ್ಲ? ಯಾರ್ ಕೇಳಿದ್ದು ಒಳ್ಳೆತನನ? ಯಾರಕ್ ಕೊಡೋಕ್ ಬಂದಿದ್ಯಾ ಹೇಳು? ನಾಚಿಕೆ ಆಗಲ್ವಾ? ಬೇರೆಯವ್ರ ಮಾತಿನ ಮಧ್ಯೆ ಅಡ್ಡ ಬರೋದಕ್ಕೆ ಯಾರ್ ಹೇಳಿದ್ ನಿನ್ಗೆ? ನಾನು ಸ್ವತಂತ್ರ ಭಾರತದ ನಾಗರಿಕ. ನಾನು ಪ್ರತಿಯೊಬ್ಬರಿಗೂ ನ್ಯಾಯ ಕೊಡ್ಸೋದು ನನ್ನ ಕರ್ತವ್ಯ. ಅತ್ತೆ ಸೊಸೆ ಮಾತನ್ನ ಕೇಳಿ ತಲೆ ಮೇಲ್ ಕೈ ಇಟ್ಕೋತಾಳೆ. ಯಾಕೆ? ನೀನು ದೇಶದ ನ್ಯಾಯಾಧಿಪತಿನಾ ಅಥವಾ ದೇಶದ ನಾಲ್ಕು ಸಿಂಹದ ಮುಖದ ಜೊತೆಗೆ ನೀನು ಒಬ್ಳಾ? ಅಯ್ಯೋ, ಇವ್ರು ನನ್ ಗಂಡ. ತವ್ರ ಮನೆಗ್ ಹೋಗೋದಕ್ಕೆ ಹಠ ಮಾಡ್ತಾ ಇದ್ದೆ. ಮತ್ತೆ ನಾನ್ ಯಾಕೆ ಹೇಳ್ಬೇಕು ಗಂಡ ಹೆಂಡ್ತಿ ನಾವ್ ಯಾಕ್ ಜಗಳ ಆಡ್ತಿದೀವಿ ಅಂತ? ಹೋಗಿಲ್ಲಿಂದ, ಇಲ್ಲ ಅಂದ್ರೆ ಪೊಲೀಸ್ನ ಕರ್ದು ಒಳಗಡೆ ಹಾಕಿಸ್ತೀನಿ, ಅರ್ಥ ಆಯ್ತಾ? ಸೊಸೆ ಅತ್ತೆ ಜೊತೆ ಮನೆ ದಾರಿ ಹಿಡಿತಾಳೆ. ಇವ್ರಿಗೆಲ್ಲ ಏನ್ ಹೇಳೋದು ಅತ್ತೆ? ಒಳ್ಳೆತನಕ್ಕೆ ಕಾಲನೇ ಇಲ್ಲ. ಇದ್ಯಮ್ಮ, ಒಳ್ಳೆತನಕ್ಕೆ ತುಂಬಾ ಕಾಲ ಇದೆ. ಆದ್ರೆ ನಿನ್ನಂತ ಹುಚ್ರಗಲ್ಲ. ಒಳ್ಳೆತನನ ಮುಂದಿಟ್ಕೊಂಡು ನಿಂಥರ ನಾಟಕ ಮಾಡ್ತಾರಲ್ಲ, ಅದು ಸರಿ ಅಲ್ಲ ಸೊಸೆ. ನಿನ್ನ ವರ್ತನೆಯಿಂದ ನನಗ್ ಸಾಕಾಗೋಗಿದೆ. ಈಗ ಪ್ರತಿದಿನ ಪತ್ರಕಾರರ ನೆಪದಲ್ಲಿ ಡ್ರಾಮಾ ಮಾಡ್ತಿರ್ತಾಳೆ ರೋಮಾ. ಕೆಲ್ವೊಂದ್ಸಲ ದಾರಿನಲ್ಲಿ, ಕೆಲ್ವೊಂದ್ಸಲ ಮನೆನಲ್ಲಿ. ಎಲ್ರಿಗೂ ಅವಳ ವರ್ತನೆ ಸಾಕಾಗೋಗಿರತ್ತೆ. ಒಂದು ದಿನ, ಏನಪ್ಪಾ ನೀನಂತೂ ಆಫೀಸಿಗೆ ಹೊರಟೋಗ್ತೀಯ, ಮನೇಲಿ ನಿನ್ ಹೆಂಡ್ತಿ ಕಾಟನ ನಾನ್ ತಡ್ಕೋಬೇಕಾಗಿದೆ. ಈಗ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನೀನು ನಿನ್ ಹೆಂಡ್ತಿನ ಸರಿಯಾಗಿರು ಅಂತ ಹೇಳು, ಇಲ್ಲ ಅಂದ್ರೆ ಈ ಮನೆ ಬಿಟ್ಟು ಬೇರೆ ಎಲ್ಲಾದ್ರೂ ಹೊರಟೋಗ್ರಿ.
ನೀವ್ ಈ ಥರ ಹೇಳಿದ್ಮೇಲೆ ಸರಿ, ನಾನ್ ಮನೆ ಬಿಟ್ಟು ಹೋಗ್ತೀನಿ. ನನ್ನ ಪರಿಸ್ಥಿತಿ ಏನಾದ್ರೂ ಆಗ್ಲಿ.
ಮಗ ಬೇಜಾರ್ ಮಾಡ್ಕೊಂಡ್ ಹೊರಟೋಗ್ತಾನೆ. ಆದ್ರೆ ಹೇಳ್ತಾರಲ್ಲ, ತಾಯಿ ಯಾವತ್ತಿದ್ರೂ ತಾಯಿನೇ ಅಂತ. ಸೊಸೆನ ರಿಪೇರಿ ಮಾಡೋದಿಕ್ಕೆ ತಾನೇ ಉಪಾಯ ಹುಡುಕ್ತಾಳೆ. ಸೊಸೆ ತಗೋ ಫಾರ್ಮ್. ಏನ್ ಫಾರ್ಮ್ ಅತ್ತೆ ಇದು? ನೀನು ಪತ್ರಕಾರಳಾಗ್ಬೇಕು ಅಂತಿದ್ದೆ ಅಲ್ವಾ? ನಿಮ್ಮಪ್ಪ ಅಂತೂ ನಿನ್ ಕನ್ಸನ್ನ ಪೂರ್ತಿ ಮಾಡ್ಲಿಲ್ಲ. ಆದ್ರೆ ನಾವು ನಿನ್ ತಂದೆ ತರ ಅಂತೂ ಅಲ್ಲ. ತಗೋ, ನಾಳೆಯಿಂದ ಕ್ಲಾಸ್ ಶುರುವಾಗತ್ತೆ. ಬೆಳಿಗ್ಗೆ ಬಸ್ ಹಿಡ್ಕೊಂಡು ಅಲ್ಲಿಗ್ ಹೋಗ್ಬೇಕಾಗತ್ತೆ, ಗೊತ್ತಾಯ್ತಾ? ಮತ್ತೆ ಇನ್ನೊಂದ್ ವಿಷ್ಯ, ಮನೆ ಬಗ್ಗೆ ಏನು ಯೋಚನೆ ಮಾಡ್ಬೇಡ, ನಾನದನ್ನ ನೋಡ್ಕೋತೀನಿ. ಅರೆ ಅತ್ತೆ, ನೀವೆಂಥ ಕೆಲ್ಸ ಮಾಡಿದೀರ ಅಂದ್ರೆ ಇಲ್ಲಿವರ್ಗೂ ಯಾವತ್ತನೂ ಯಾವ ಸೊಸೆಗೂ ಮಾಡಿರಲ್ಲ. ನೀವ್ ತುಂಬಾ ದೊಡ್ಡೋರು. ನಾನ್ ಹೇಳ್ತೀನಿ, ನಿಮ್ ಹೆಸ್ರನ್ನ ಇತಿಹಾಸದಲ್ಲಿ ನಕ್ಷತ್ರದ ಮೇಲ್ ಬರೀತಾರೆ. ಯಾವತ್ತೇ ಸೊಸೆಗೆ ಸಪೋರ್ಟ್ ಮಾಡ್ತಾಳೆ ಹೇಳಿ? ಸಾಕಮ್ಮ ಸಾಕು, ಹೋಗೋದಕ್ಕೆ ತಯಾರಿ ಮಾಡ್ಕೊ ನೀನು. ಮುಂದೆ ಇನ್ನೇನು, ಹತ್ತು ಗಂಟೆ ತನಕ ನಿದ್ದೆ ಮಾಡ್ತಾ ಇದ್ದ ರೋಮಾ ಆರ್ ಗಂಟೆಗೆ ರೆಡಿಯಾಗಿ ಬಸ್ ಹಿಡಿಬೇಕಾಗಿತ್ತು. ಅತ್ತೆ ಕೈ ರುಚಿ ಬಿಸಿ ಬಿಸಿ ರೊಟ್ಟಿ ತಿನ್ನೋಳು ಈಗ ತಣ್ಣಗಿರೋ ಊಟ ತಿನ್ಬೇಕಾಗ್ ಬಂತು. ಆದ್ರೂ ಸಹ ಅವಳು ಇದನ್ನೆಲ್ಲ ಸಹಿಸ್ಕೋತಾ ಇದ್ಲು. ಒಂದು ದಿನ ರೋಮಾ ಅಳ್ತಾ ಮನೆಗ್ ಬಂದಾಗ ಸ್ವಲ್ಪ ಜಾಸ್ತಿ ಆಗಿತ್ತು.
ನಾನು ಪತ್ರಕರ್ತೆ ಆಗಲ್ಲ. ನಾನ್ ಯಾವ ಪತ್ರಕರ್ತೆನೂ ಆಗಲ್ಲ ಅತ್ತೆ. ಯಾಕ್ ಸೊಸೆ, ಏನಾಯ್ತು? ನೀನಂತೂ ತುಂಬಾ ಧೈರ್ಯಶಾಲಿಯಾಗಿದ್ದೆ. ನಾನೆಷ್ಟು ಧೈರ್ಯವಂತೆ ಅಂತ ನನಗ್ ಗೊತ್ತಿಲ್ಲ ಅತ್ತೆ. ಆದ್ರೆ ಇವತ್ತು ಅವ್ರು ನನ್ನನ್ನ ಗಲಾಟೆ ನಡೀತಿದ್ದಂಥ ಜಾಗಕ್ ಕಳಿಸ್ಬಿಟ್ರು. ಅಲ್ಲಿ ನಾನು ರಿಪೋರ್ಟ್ ಮಾಡುವಾಗ ಒದೆ ಕೂಡ ಬಿತ್ತು ಅತ್ತೆ. ತುಂಬಾ ನೋವಾಗ್ತಿದೆ ಅತ್ತೆ. ಏನ್ ಮಾತು ಅಂತ ಆಡ್ತಿದ್ಯಾ? ಈ ದೇಶಕ್ಕೆ ಯುವತೆ ನೀನು. ಇವತ್ತು ದೇಶಕ್ಕೆ ನಿನ್ನಂಥ ಯುವಕರ ಅಗತ್ಯ ಇದೆ. ದೇಶನ ಬದ್ಲಾಯಿಸ್ಬೇಕು ಅಂತ ಕಂಡಂಥ ಕನ್ಸು ಎರಡೇ ಏಟಿಗೆ ಹೇಗ್ ಬದ್ಲಾಗೋಕ್ ಸಾಧ್ಯ? ಯಾವ ದೇಶನೂ ನಾನ್ ಬದ್ಲಾಯ್ಸಲ್ಲ. ಇದು ನನ್ ಕೈಯಲ್ಲ ಆಗಲ್ಲ ಅತ್ತೆ. ನಾನ್ ಮನೇಲಿ ಕುತ್ಕೊಂಡು ದೊಡ್ಡ ದೊಡ್ಡ ಮಾತಾಡ್ಬಲ್ಲೆ ಅಷ್ಟೇ. ಈ ಕೆಲ್ಸ ಎಲ್ಲ ನನ್ನಿಂದ ಆಗಲ್ಲ ಅತ್ತೆ. ನಾನು ಪತ್ರಕರ್ತೆ ಆಗಲ್ಲ ಅತ್ತೆ.
ವಿಶ್ವನಾಥ್ ಅವರ ಹೆಂಡ್ತಿ ಸುನೀತಾ ಹಾಗೆ ಮಕ್ಳು ಚಿಂಟು ಮತ್ತೆ ದಿವ್ಯಾ ಅವ್ರ ಜೊತೆ ಸತೂರಾಪುರ ಅನ್ನೋ ಊರಲ್ಲಿ ವಾಸ ಮಾಡ್ತಾ ಇರ್ತಾರೆ. ವಿಶ್ವನಾಥ್ ತುಂಬಾನೇ ವಿದ್ಯಾವಂತ್ರು. ಅವರು ಸ್ಕೂಲಲ್ಲಿ ಟೀಚರ್ ಆಗಿದ್ರು. ಆದ್ರೆ ಅವ್ರ ಹೆಂಡ್ತಿ ಸುನೀತಾ ಪೂರ್ತಿ ಅನಕ್ಷರಸ್ಥರಾಗಿದ್ರು. ರೀ ಇಲ್ ಕೇಳಿ, ಇಲ್ಲಿ ನಂಗೂ ಸ್ವಲ್ಪ ಓದೋದನ್ನ ಬರೆಯೋದನ್ನ ಹೇಳ್ಕೊಡ್ರಿ. ಜೀವನದಲ್ಲಿ ಮುಂದೆ ಯಾವತ್ತಾದ್ರೂ ನಂಗೂ ಅದು ಉಪಯೋಗಕ್ ಬರ್ಬೋದು.
ಅಯ್ಯೋ, ನಿನಗ್ಯಾಕ್ ಬೇಕು ಕಣೆ ಓದು? ಯಾವ್ದಾದ್ರೂ ಕೆಲ್ಸಕ್ಕೆ ಹೋಗ್ಬೇಕಾ?
ಒಂದ್ ವೇಳೆ ನಾನು ಕೆಲ್ಸ ಮಾಡೋ ಸಮಯ ಏನಾದ್ರೂ ಬಂದ್ರೆ ಆಗ ಏನ್ ಮಾಡೋದು?
ಆ ಥರ ಆಗಲ್ಲ ಕಣೆ. ಒಂದು ವೇಳೆ ನಿನಗೇನಾದ್ರೂ ಕಲೀಲೇಬೇಕು ಅನ್ಸಿದ್ರೆ ನಿನ್ ಮಕ್ಕಳ ಜೊತೆ ಕುತ್ಕೊಂಡು ಕಲ್ತ್ಕೋ. ನಾನು ಡ್ಯೂಟಿಗೆ ಹೋಗ್ತಿದ್ದೀನಿ.
ಕಂದ ಚಿಂಟು, ಇಲ್ಬಾ, ನನಗ್ ಓದೋದ್ ಹೇಳ್ಕೊಡೋ. <laughs> ಇಷ್ಟು ದೊಡ್ಡೋಳಾಗಿ ಈಗ ಓದ್ತೀಯ ನೀನು ಅಮ್ಮ? ಹಾ, ಆದ್ರೆ ಈಗ ನೀನು ನನ್ ಹೈಸ್ಕೂಲ್ ಬುಕ್ಸ್ ಅಂತೂ ಓದಕ್ಕಾಗಲ್ಲ. ನಾನ್ ನಿಂಗೆ ಮಕ್ಳು ಓದೋ ಪುಸ್ತಕನ ತಂದ್ಕೊಡ್ತೀನಿ, ತಗೋ ಓದು. ಆ ಅಂದ್ರೆ ಅಮ್ಮ, ಆ ಅಂದ್ರೆ ಆನೆ, ಆ ಅಂದ್ರೆ ಆನೆ. <laughs> ಇವ್ನು ನಿನ್ನ ಆಡ್ಕೊಂಡ್ ನಗ್ತಿದ್ದಾನೆ. ಆಗ ಆ ಹಳ್ಳಿಯ ಒಬ್ಬ ವ್ಯಕ್ತಿ ಓಡ್ಕೊಂಡು ಅವ್ರ ಮನೆಗ್ ಬರ್ತಾನೆ.
ಅಕ್ಕ, ಸುನೀತಕ್ಕ, ವಿಶ್ವನಾಥ್ ಅಣ್ಣಂಗೆ ಆಕ್ಸಿಡೆಂಟ್ ಆಗೋಗಿದೆ.
ವಿಶ್ವನಾಥ್ ಅವರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಹೋಗ್ತಾರೆ. ಆದ್ರೆ ಅವರು ಉಳಿಯೋದಿಲ್ಲ. ಸುನೀತಾ ಅವ್ರ ಮನೇಲಿ ಎರಡ್ ದಿನ ಎಲ್ರೂ ಅಳ್ತಾರೆ. ಅನ್ನ ನೀರು ಏನೂ ಸೇವ್ಸಲ್ಲ. ಈಗ ಅಳ್ಬೇಡಿ ಮಕ್ಳೇ, ನಮ್ ಹಣೆ ಬರ್ದಲ್ಲಿ ಏನ್ ಬರ್ದಿತ್ತೋ ಹಾಗೇ ಆಗಿದೆ. ನೀವಿಬ್ರು ಯೋಚ್ನೆ ಮಾಡ್ಬೇಡಿ, ನಾನ್ ಮಾತ್ರ ನಿಮ್ಮಿಬ್ರಿಗೆ ಓದ್ಸೋದನ್ನ ನಿಲ್ಸಲ್ಲ. ಸುನೀತಾ ಕೆಲ್ಸ ಹುಡ್ಕೊಂಡು ಹೋಗ್ತಾರೆ. ಆದ್ರೆ ಊರಲ್ಲಿ ಅವ್ರಿಗೆ ಯಾವ ಕೆಲ್ಸನೂ ಸಿಗಲ್ಲ. ಮಕ್ಳೇ, ಖಂಡಿತ್ವಾಗ್ಲೂ ಈ ಊರಲ್ಲಂತೂ ಅನಕ್ಷರಸ್ಥರಿಗೆ ಯಾವ ಕೆಲ್ಸನೂ ಸಿಗ್ತಾ ಇಲ್ಲ. ಮತ್ತೆ ನಮ್ ಹತ್ರ ಹೊಲ ಗದ್ದೆನೂ ಇಲ್ಲ. ನಾನ್ ಮುಂಬೈಗ್ ಹೋಗ್ತೀನಿ, ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಇದೆ. ಅಲ್ ನಾನು ಕೂಲಿ ಕೆಲ್ಸ ಮಾಡ್ತೀನಿ. ನೀವಿಬ್ರು ಇಲ್ಲೇ ಇದ್ದು ಚೆನ್ನಾಗ್ ಓದಿ. ನಾನ್ ನಿಮ್ಗೆ ಹಣ ಕಳಿಸ್ತಾನೆ ಇರ್ತೀನಿ.
ಅಮ್ಮ, ನೀನ್ಯಾಕ್ ಒಂದ್ಸಲ ಪಕ್ಕದ ಮನೆ ರಾಮು ಅಂಕಲ್ ಮನೆಗ್ ಹೋಗಿ ಕೇಳ್ಬಾರ್ದು? ಅವ್ರಿಗೆ ಸ್ಕೂಲಲ್ಲಿ ತುಂಬಾ ಪರಿಚಯದವ್ರಿದ್ದಾರೆ. ಅವ್ರ್ ನಿಮ್ಗೆ ಆಯಾ ಕೆಲ್ಸ ಆದ್ರೂ ಕೊಡಿಸ್ಬೋದು ಅಲ್ವಾ? ಸುನೀತಾ ರಾಮ್ ಬಾಬಾ ಅವರ ಮನೆಗ್ ಹೋಗ್ತಾರೆ ಮತ್ತೆ ಕೆಲ್ಸದ್ ಬಗ್ಗೆ ವಿಚಾರಿಸ್ತಾರೆ. ಸ್ಕೂಲಲ್ಲಿ ಒಂದು ಆಯಾ ಕೆಲ್ಸ ಖಾಲಿ ಇದ್ರೂನು ರಾಮ್ ಬಾಬಾ ಅವರು ಸುನೀತಾಗೆ ಸುಳ್ಳು ಹೇಳ್ತಾರೆ.
ಸ್ಕೂಲಲ್ಲಂತೂ ಯಾವ ಕೆಲ್ಸನೂ ಇಲ್ಲ, ಹೋಗಿ ನೀವಿಲ್ಲಿಂದ.
ಈಗ ಸುನೀತಾಗೆ ಬೇರೆ ಯಾವ ದಾರಿನೂ ಉಳ್ದಿರ್ಲಿಲ್ಲ. ಅವರು ಮುಂಬೈಗೆ ಬರ್ತಾರೆ. ಒಂದ್ ಬಿಲ್ಡಿಂಗಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರತ್ತೆ. ಅಲ್ಲಿ ಸುನೀತಾ ಒಬ್ಳು ದಿನಗೂಲಿ ಕೆಲ್ಸದವಳಾಗಿ ಕೆಲ್ಸ ಮಾಡೋಕ್ ಶುರು ಮಾಡ್ತಾಳೆ. ಆ ಕಡೆ ರಾಂಬಾಬಾ ಅವರ ಮಗಳು ಪ್ರತಿದಿನ ಚಿಂಟು ಮತ್ತೆ ದಿವ್ಯಾನ ಆಡ್ಕೊಂಡ್ ನಗ್ತಿರ್ತಾಳೆ. ಈ ದಿವ್ಯಾ ಮತ್ತೆ ಚಿಂಟು ಎಷ್ಟು ಬಡವ್ರು ಗೊತ್ತಾ? ಇವ್ರಮ್ಮ ನಮ್ಮನೆಗೆ ಕೆಲ್ಸ ಕೇಳ್ಕೊಂಡ್ ಬಂದಿದ್ರು, ಮತ್ತೆ ಇವ್ರಿಬ್ರು ಒಂದ್ಸಲ ಹಿಟ್ಟು ಇನ್ನೊಂದ್ಸಲಿ ತರ್ಕಾರಿ ಕೊಡಿ ಅಂತ ಬರ್ತಾರೆ. ದಿವ್ಯಾ ಮತ್ತೆ ಚಿಂಟು ಬೇಜಾರಾದ್ರೂನು ಏನೂ ಮಾಡಕ್ಕಾಗ್ದೆ ಎಲ್ಲನೂ ಕೇಳಿಸ್ಕೋತಾರೆ. ಒಂದ್ ತಿಂಗ್ಳು ಕೆಲ್ಸ ಮಾಡದ್ಮೇಲೆ ಸುನೀತಾಗೆ ಹದ್ನೈದ್ ಸಾವಿರ ಸಂಬ್ಳ ಸಿಗತ್ತೆ. ಸುನೀತಾ ಕಾಂಟ್ರಾಕ್ಟರ್ನ ವಿಚಾರಿಸ್ತಾಳೆ. ಕಾಂಟ್ರಾಕ್ಟರ್ ಸರ್, ನಾನು ಸತುನಾಪುರ ಊರಿಂದ ಬಂದಿದ್ದೀನಿ. ನಾನ್ ನನ್ ಮಕ್ಳಿಗೆ ದುಡ್ಡು ಕಳಿಸ್ಕೊಡ್ಬೇಕಾಗಿತ್ತು.
ಹೌದಾ, ಸತುನಪುರಕ್ಕ? ಅಲ್ಲಿ ನನಗೆ ತುಂಬಾ ನೆಂಟ್ರಿದ್ದಾರೆ. ನಾನಲ್ಲಿಗೆ ಹೋಗ್ತಾ ಬರ್ತಾ ಇರ್ತೀನಿ. ಕೊಡು ಆ ದುಡ್ಡನ್ನ ಕೊಡು, ನಾನು ತಲುಪಿಸ್ತೀನಿ.
ಕಾಂಟ್ರಾಕ್ಟರ್ ದುಡ್ಡನ್ನ ತಲುಪಿಸ್ತೀನಿ ಅನ್ನೋ ಹೆಸ್ರಲ್ಲಿ ಅನಕ್ಷರಸ್ಥರಿಂದ ದುಡ್ಡನ್ನ ಹೊಡಿತಾ ಇದ್ದ. ಕಾಂಟ್ರಾಕ್ಟರ್ ಶುರುವಿನಲ್ಲಿ ಕೆಲವು ತಿಂಗಳು ಚಿಂಟು ಮತ್ತೆ ದಿವ್ಯಾಗೆ ಪೂರ್ತಿ ದುಡ್ಡನ್ನ ತಂದ್ಕೊಡ್ತಿದ್ದ. ಅಂದ್ರೆ ಸುನೀತಾ ಎಷ್ಟು ದುಡ್ಡು ಕೊಡ್ತಿದ್ರೋ ಕಾಂಟ್ರಾಕ್ಟರ್ ಅವ್ರ ಮಕ್ಳಿಗೆ ಅಷ್ಟೂ ದುಡ್ಡನ್ನು ಕೊಡ್ತಿದ್ದ. ಆದ್ರೆ ಸ್ವಲ್ಪ ತಿಂಗಳಾದ್ಮೇಲೆ ಅವನು ಮೋಸ ಮಾಡೋಕ್ ಶುರು ಮಾಡ್ದ. ಸುನೀತಾ ಒಂದ್ ವೇಳೆ ಹತ್ ಸಾವಿರ ಕೊಟ್ ಕಳ್ಸಿದ್ರೆ ಅವನು ಬರೀ ಐದ್ ಸಾವಿರ ಮಾತ್ರ ಮಕ್ಳಿಗೆ ಕೊಡ್ತಾ ಇದ್ದ. ಅಂಕಲ್, ಈ ಸಲ ಬರೀ ಐದ್ ಸಾವಿರ ಅಷ್ಟೇನಾ?
ಮಗು, ನಿಮ್ಮಮ್ಮನಿಗೆ ಹುಷಾರಿಲ್ಲ. ಅವಳು ಹದಿನೈದು ದಿನ ಅಷ್ಟೇ ಕೆಲಸ ಮಾಡಿದ್ದು, ಆಯ್ತಾ?
ಎಷ್ಟೋ ಸಲ ಈ ಕಾಂಟ್ರಾಕ್ಟರ್ ಅಷ್ಟೂ ದುಡ್ಡನ್ನು ತಾನೇ ಇಟ್ಕೊಳ್ತಿದ್ದ. ಎಷ್ಟೋ ವರ್ಷಗಳ ಕಾಲ ಇದೇ ರೀತಿ ನಡ್ಕೊಂಡ್ ಬಂತು. ದಿವ್ಯಾ ಮತ್ತೆ ಚಿಂಟು ಅವ್ರ ಸ್ಕೂಲಿನ ಓದು ಬರಹನ ಮುಗ್ಸಿದ್ರು. ಒಂದಿನ ಅವರು ತಮ್ ತಾಯಿನ ಭೇಟಿ ಮಾಡೋಣ ಅಂತ ಮುಂಬೈಗೆ ಬರ್ತಾರೆ. ಆಗ ಅವ್ರಿಗೆ ಗೊತ್ತಾಗತ್ತೆ ಈ ಕಾಂಟ್ರಾಕ್ಟರ್ ಇವರ ತುಂಬಾ ದುಡ್ಡನ್ನ ಕಬಳಿಸಿದಾನೆ ಅಂತ. ಅವ್ರ್ ಮೂರೂ ಜನ ಆ ಕಾಂಟ್ರಾಕ್ಟರ್ ಹತ್ರ ಹೋಗ್ತಾರೆ. ಕಾಂಟ್ರಾಕ್ಟರ್ ಸಾಹೇಬ್ರೆ, ನೀವು ಮಾಡಿದ್ದು ಸ್ವಲ್ಪನೂ ಸರಿಯಿಲ್ಲ. ನಮ್ ಕಷ್ಟದ ದುಡ್ಡನ್ನ ನೀವು ತಿಂದಿದ್ದೀರಾ. ಎಷ್ಟು ದುಡ್ಡನ್ನ ನೀವು ತಿಂದಿದ್ದೀರೋ ಅದನ್ನ ವಾಪಸ್ ಕೊಡಿ.
ನಡೀರಿ ನಡೀರಿ ಇಲ್ಲಿಂದ. ನನ್ನನ್ನ ನೀವೇನು ಮಾಡಕ್ಕಾಗಲ್ಲ.
ಸುನೀತಾ ಮತ್ತೆ ಅವರ ಮಕ್ಳಿಗೆ ಅಳೋದು ಬಿಟ್ರೆ ಬೇರೆ ಏನೂ ತೋಚೋದಿಲ್ಲ. ನಡಿಯಮ್ಮ, ಮನೆಗ್ ಹೋಗೋಣ. ಈಗ ನೀವು ಈ ದಿನಗೂಲಿ ಕೆಲ್ಸ ಮಾಡೋ ಅವಶ್ಯಕತೆ ಇಲ್ಲ. ನಾವಿಬ್ರು ಮಕ್ಳಿಗೆ ಟ್ಯೂಷನ್ ಹೇಳ್ಕೊಡೋಕೆ ಶುರು ಮಾಡಿದೀವಿ. ಚಿಂಟು ಮತ್ತೆ ದಿವ್ಯಾ ಅವರ ತಾಯಿನ ತಮ್ಮನೆಗೆ ಕರ್ಕೊಂಡ್ ಬರ್ತಾರೆ. ಅವರಿಬ್ರು ಕಾಲೇಜ್ಗೂ ಹೋಗ್ತಾ ಹೋಗ್ತಾ ಮನೇಲಿ ಮಕ್ಕಳಿಗೆ ಟ್ಯೂಷನ್ನು ಹೇಳ್ಕೊಡ್ತಿದ್ರು. ಗ್ರಾಜ್ಯುಯೇಷನ್ ಕಂಪ್ಲೀಟ್ ಆದ್ಮೇಲೆ ದಿವ್ಯಾ ಟೀಚರ್ ಆಗ್ತಾಳೆ. ಮತ್ತೆ ಚಿಂಟು ತುಂಬಾನೇ ಪರಿಶ್ರಮದಿಂದ ಮುಂಬೈ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಆಗಿ ಸೇರ್ಕೊಳ್ತಾನೆ. ಕಾಂಟ್ರಾಕ್ಟರ್ ಯಾವ ಜಾಗದಲ್ಲಿದ್ನೋ ಅದೇ ಜಾಗಕ್ಕೆ ಚಿಂಟುಗೆ ಪೋಸ್ಟಿಂಗ್ ಕೂಡ ಆಗತ್ತೆ.
ಯಾಕೆ ನೆನ್ಪಾಗಿಲ್ವಾ ನಾನು?
ಕಾಂಟ್ರಾಕ್ಟರ್ ಚಿಂಟು ಕಾಲ್ಗೆ ಬಿದ್ದು ಕ್ಷಮೆ ಕೇಳ್ತಾನೆ.
ನನ್ನ ಕ್ಷಮಿಸ್ಬಿಡಿ, ಬೇಕಂದ್ರೆ ನಿಮ್ ದುಡ್ಡೆಲ್ಲ ವಾಪಸ್ ಕೊಟ್ಬಿಡ್ತೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನಗಾ ದುಡ್ಡು ಬೇಕಾಗಿಲ್ಲ. ಆದ್ರೆ ನೀನು ಬಡ ಕೂಲಿ ಕಾರ್ಮಿಕರ ದುಡ್ಡು ಹೊಡೆದಿದ್ಯಲ್ಲ, ಅವ್ರ ದುಡ್ಡನ್ನ ವಾಪಸ್ ಕೊಟ್ಬಿಡು. ಆದ್ರೆ ಮತ್ತೆ ಇದೇ ಥರ ತಪ್ಪು ಮಾಡಿದ್ರೆ ನೆನ್ಪಿಟ್ಕೋ, ಬಿಡಲ್ಲ ನಾನಿನ್ನ.
ಕಾಂಟ್ರಾಕ್ಟರ್ ಎಲ್ಲಾ ಕೂಲಿ ಅವರ ದುಡ್ಡನ್ನ ವಾಪಸ್ ಕೊಡ್ತಾನೆ. ಮತ್ತೆ ಶಾಶ್ವತವಾಗಿ ಕೂಲಿ ಕಾರ್ಮಿಕರ ದುಡ್ಡನ್ನ ಕದಿಯೋದನ್ನ ನಿಲ್ಲಿಸ್ಬಿಡ್ತಾನೆ.